ಶುಭೋದಯ ರೀ ಮನಿ ಮಂದಿ ಎಲ್ಲಾರ್ಗು. ಗಣೇಶನ ದರ್ಶನ ತಗೊಂಡು ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ ತಡ ಮಾಡ್ದಲನ. ಇವತ್ತು ನೋಡ್ರಿ, ಇನ್ನೂ ಹನ್ನೆರಡು ಆಗಿಲ್ಲ, ಆಗಲ್ಗೆ ಮಳಿ ಭಾರಿ ಜೋರ ಐತಿ. ಇದು ಅಂತ ಶುರು ಆತು, ಎಷ್ಟೊತ್ತಿಗೆ ನಿಲ್ಲುತ್ತೆ ಏನು.
ನೋಡ್ರಿಲ್ಲೇ ನಮ್ಮ ರಾಜ್ಕುಮಾರ್ ಹೆಂಗ ಉಚ್ಕೊಂಡ್ ಬಂದ್ ಮಕ್ಕೊಂಡಾನ ಅಂತೇಳಿ. ಯಾರು ಉಚ್ಚಾರ ನಿನ್ನ? ಓಯ್, ಯಾರು ಉಚ್ಚಿದ್ದ? ಕಟ್ ಹಾಕಿತ್ತಲ್ಲ ನಿನ್, ಯಾರು ಉಚ್ಚಿದ್ರ? ರೋಣಿ, ಏನಾತ? ಯಾಕೆ ಸಿಟ್ಟ? ಏನಾತಂದೆ? ಹೇಳ, ಎದ್ದೇಳ. ಇಲ್ಲೇ ಮಕ್ಕೊಂತ ಹೇಳೋಗಾರನ ನಿಂಗ? ಹಾ, ಏನ್ ತೆಲ್ಗುಮ್ ಸಿಕ್ತಂತ ಮಕ್ಕೊಂಡೆ ಹಂಗ? ಓಯ್ ರೋಣಿ, ಏ ಕುಂಭಕರ್ಣ.
ಗಣೇಶನ ಇಟ್ಟು ಇವತ್ತಿಗೆ ಆರು ದಿನ ಆಯ್ತು. ಭಾಳಷ್ಟು ಜನರ ಮನೆಯೊಳಗೆ ಐದನೇ ದಿನಕ್ಕನ ಗಣೇಶನ ಕಳಿಸ್ಬಿಟ್ಟಿರ್ತಾರ. ಆದ್ರೆ ನಮ್ಮ ಮನ್ಯಾಗ ನಾವು ಇನ್ನೂ ಗಣೇಶನ ಇಟ್ಟೇವಿ. ಯಾಕಂದ್ರೆ ಒಂಬತ್ತು ದಿನದ ಗಣೇಶ ನಮ್ದು. ಸೊ ಒಂಬತ್ತು ದಿನ ನಮ್ಮ ಮನೆಯೊಳಗೆ ವಿಜೃಂಭಿಸ್ತಾನ ನಮ್ಮ ಗಣೇಶ. ಲೋಕದ ಚಿಂತೆನ ಇಲ್ದನ ಆರಾಮಾಗಿ ಸಂಪಾಗಿ ಕುಂತು ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನಗಳ ಕಾಲ ಭೂಲೋಕದೊಳಗೆ ವಿಜೃಂಭಿಸಿ ವಿಜೃಂಭಣೆಯಿಂದ ಬರ್ತಾನ, ವಿಜೃಂಭಣೆ ಒಳಗನ ಹೋಗ್ತಾನ. ಸೊ ಈಗ ಆರಾಮ್ ಕುಂತಾನ ಮಠ ಮಠ ಮಧ್ಯಾಹ್ನದೊಳಗೆ ನಮ್ಮ ಗಣೇಶ ಫುಲ್ ಜಗ್ ಜಗ ಬಗ ಜಗ ಬಗ ಮಿಂಚೊಳಗೆ. ಈಗ ನಾವೇನು ಮಾಡೋಣಪ್ಪ ಅಂತಂದ್ರೆ, ಪ್ರತಿ ಸಲ ಅವನಿಗೆ ನಾವು ಏನು ತಿನ್ನಾಕ ಕೊಡ್ತೇವಿ, ಎಡೆ ಹಿಡಿತೇವಿ. ಪ್ರತಿದಿನಾನು ಒಂದೊಂದು ಸ್ವೀಟ್ ಇರುತ್ತೆ. ಒಂದಿನ ಶಾವ್ಗೆ ಪಾಯಸ, ಒಂದಿನ ಏನು ಕಡುಬು, ಒಂದಿನ ಹೆಸರುಬೇಳೆ ಪಾಯಸ ಆಯ್ತು. ಇನ್ನೊಂದು ದಿನ ಏನು ಮಾಡಿದ್ರು ನಿನ್ನೆ ನಿನ್ನೆ ಅಕ್ಕಿ ಅಕ್ಕಿ ಪಾಯಸ ಮಾಡಿದ್ರು. ಸೊ ಇವತ್ತು ಬೆಲ್ಲದ ಅವಲಕ್ಕಿ ಮಾಡ್ಯಾರ ಪ್ರಸಾದಕ್ಕೆ ಅಂಥೇಳಿ. ಸೊ ಈಗ ಹಿಂಗೆ ಇಷ್ಟೆಲ್ಲ ಐಟಮ್ಸನ್ನು ನಾವು ಮಾಡಿ ಎಡೆ ಹಿಡಿತೇವೆ, ಹೌದಾ? ಇವಾಗ ನಾವೇನು ಮಾಡೋಣ ಅಂತಂದ್ರೆ, ಗಣೇಶನ ಮುಂದಿರುವಂಥ ಈ ಫಲದೊಳಗೆ ನಮಗೆ ಯಾವ ಫಲ ಬೇಕೋ ಅದನ್ನ ದೇವ್ರಿಗೆ ಕೈ ಮುಗಿದು ತಕೊಂಡ್ಬಿಡೋಣ ಅಂತ. ಯಾಕಂದ್ರೆ ಫೈವ್ ಡೇಸ್ ಆಯ್ತಲ್ಲ, ನಡಿತೈತಿ ಅಂತ. ಸೊ ಅದು ತೋಟದೊಳಗೆ ಕಾಯಿ ಮೇಲೆ ಇದ್ದಿದ್ದ ಹಣ್ಣೆಲ್ಲ ತೊಗೊಂಡು ಬಂದಿಟ್ಟಾರ. ಬಟ್ ಈಗ ಇಲ್ಲಿ ಇವು ಟೈಮ್ ಆಯ್ತಲ್ಲ, ಹಣ್ಣಾಗ್ಬಿಟ್ಟೈತಿ. ಚಿಕ್ಕೂನು ಹಣ್ಣಾಗೈತಿ. ನೆಕ್ಸ್ಟ್ ಇದು ಪೇರು ಅಂತೂ ಇದು ಹಿತ್ತಲ್ದಾಗಿನ ಪೇರು, ಇದು ಎಲ್ಲ ಪೂರ್ತಿ ಹಣ್ಣಾಗ್ಬಿಟ್ಟೈತಿ. ಇದು ಒಂದು ತಕೋಬೇಕು ಅಂತ ಅನ್ಕೊಂಡೇನಿ, ಗೊತ್ತಿಲ್ಲ ಎಲ್ಲ ನಾನು ಮಾಡುವಂಥ ತಪ್ಪನ್ನೇ ನಾನು ನಿನ್ನಿಂದನ ಪ್ರೇರಿತಳಾಗಿ ತಪ್ಪು ಮಾಡಾಕತ್ತೀನಿ. ಸೊ ನೀನ ಆಶೀರ್ವಾದ ಮಾಡ್ಬೇಕು ಗಣೇಶ, ಇದಕ್ಕೆಲ್ಲ ನೀನ ಹೊಣೆ. ಸೊ ನಾನೀಗ ಒಂದು ಪೇರು ತಗೋಕತ್ತೇನಿ. ಈ ಪೇರು ಕಟ್ ಮಾಡ್ಬೇಕಂತೇಳಿ ಭಾಳ ಆಸೆ ಆಗತೈತಿ ನನಗೆ. ನೆಕ್ಸ್ಟ್ ಏನು ತಗೊಳ್ಳೋನು ಅಂತ ಯೋಚನೆ ಮಾಡಾತ್ತೀನಿ. ಇದು ಆ್ಯಕ್ಚುಲಿ ಇದು ಪ್ಲೇಟ್ ತೆಗೆದು ಬೇರೆ ಹಣ್ಣು ಇಡ್ತೀವಿ ನಾವು ಇವತ್ತು ಈವ್ನಿಂಗೆ ಹೆಂಗಿದ್ರು. ಸೊ ಈವ್ನಿಂಗ ತಿಂದ್ರಾತ, ಅಲ್ಲಿವರೆಗೂ ಗಣೇಶನ್ಗೆ ಇರ್ಲಿದು. ಈವ್ನಿಂಗ್ ಹೆಂಗಿದ್ರು ಹಣ್ಣಿನ ಪ್ಲೇಟ್ ಚೇಂಜ್ ಮಾಡ್ಬೇಕು, ಅಲ್ಲಿವರೆಗೂ ನೀನ ನೋಡ್ಕೋತೀರಿ. ಈವ್ನಿಂಗ್ ಏನೈತಲ್ಲ ಇದೆಲ್ಲ ನನಗೆ ಕೊಡ್ಬೇಕು ನೀನು, ಡೀಲಾ ಗಣೇಶ? ನನಗೂ ಏನಾರು ತಿನ್ಬೇಕು ಏನಾರು ತಿನ್ಬೇಕು ಅನ್ಸಾತಿತ್ತು. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅನ್ಕೋತ ನಿಂತಿದ್ದೆ. ಆ ಟೈಮಿಗೆ ಹೊಳೀತು ನೋಡ್ರಿ ನಂಗೆ ಚಪಾತಿ ನೂಡಲ್ಸ್ ತಿನ್ಬೇಕಂತ ಹೇಳಂತ. ಸೊ ಅದಕ್ಕೆ ನಾ ಸ್ವಲ್ಪ ಅಷ್ಟ ಜಾಸ್ತಿ ಮಾಡಲ್ಲ ನಾನು, ಯಾವಾಗಿದ್ರು ಪ್ಲೇಟ್ ಲೆಕ್ಕಕ್ಕೆ ಮಾಡಿರ್ತೀನಿ. ಸೊ ಮನ್ಯಾಗ ಇವ್ರು ತಿಂತಾರೋ ಇಲ್ಲ ಗೊತ್ತಿಲ್ಲ, ಅಪ್ಪಾಜಿ ನಾನು ಇವರು ಮೂರು ಜನ ಅಷ್ಟೇ ಇರೋದು. ಬಿಟ್ರೆ ಈಕಿ ಚೋಟಿ ಅದಾಳ. ಸೊ ನಾವು ನಾಲ್ಕು ಮಂದಿ ಇರೋದು, ಅಪ್ಪಾಜಿ ತಿನ್ನಲ್ಲ ಅನ್ಕೋತೀನಿ ಮೇ ಬಿ. ಏನೋ ತಿಂದರೆ ಇವ್ರು ಒಂಚೂರು ತಿನ್ಬೇಕು. ಸೊ ಅದ್ರ ಬೇಸ್ ಮೇಲೆ ನಾನು ಪ್ಲೇಟ್ ಲೆಕ್ಕಕ್ಕೆ ಮಾಡ್ತೀನಿ. <laughs> ಸೊ ಎರಡು ಪ್ಲೇಟ್ ಆಗುವಷ್ಟು ನಾಲ್ಕು ಚಪಾತಿನ ಕಟ್ ಮಾಡಿಕೊಂಡು ಚಪಾತಿ ನೂಡಲ್ಸ್ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೊಂಡೀನಿ. ನಾನು ನೋಡ್ರಿಲ್ಲ ಎರಡು ಚಪಾತಿನ ಹಿಂಗೆ ಸಣ್ಣದಾಗ ಉದ್ದಾಗ ಕಟ್ ಮಾಡಿ ಇಟ್ಕೊಂಡೇನಿ ನೂಡಲ್ಸ್ ಥರ. ವೆಜಿಟೇಬಲ್ಸ್ನ ಹಂಗೆ ನಾರ್ಮಲಾಗಿ ಪಟ ಪಟ ಕಟ್ ಮಾಡ್ಕೊಂಡೆ ನಾನು. ಏನೇನು ಐತಪ್ಪ ವೆಜಿಟೇಬಲ್ಸ್ ಒಳಗೆ ಅಂದ್ರೆ ನಂಗೆ ಏನೇನು ಬೇಕು ಎಲ್ಲನೂ ಕಟ್ ಮಾಡಿ ಹಾಕ್ಕೊಂಡೇನಿ. ಆನಿಯನ್ ಹಾಕ್ಕೊಂಡೇನಿ, ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡೇನಿ, ಟೊಮೊಟೊ, ಒಂಚೂರು ಆಲೂಗಡ್ಡೆ ಹಾ ಹೆಚ್ಚಿಟ್ಕೊಂಡೇನಿ, ಆಮೇಲೆ ಒಂಚೂರು ಗಜ್ರಿ, ಸ್ವಲ್ಪ ಬದ್ನೆಕಾಯಿ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕೆ ಹಾಕ್ಕೊಂಡೇನಿ, ನಂಗೆ ಇಷ್ಟ. ಚೂರು ಕ್ಯಾಬೇಜ್ ಏನೇನು ಸಿಗುತ್ತೆ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿ, ಮೆಣಸಿನ್ಕಾಯಿ. ಸೊ ಇದಷ್ಟು. ಇದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡಬೇಕು, ಶುಂಠಿ ಆ್ಯಡ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಣ್ಣೆ ಒಳಗೆ ಹಾಕೋತೀನಲ್ಲ, ಸೊ ಅವಾಗನ ಹೇಳಿದ್ರತ್ ಅಂತೇಳಂದು ಇಲ್ಲಿ ಹಾಕೊಂಡಿಲ್ಲ. ಸುಮ್ಮ ಹಂಗೆ ರಫ್ ಕಟ್ ಮಾಡಿ ಇಟ್ಕೊಂಡೆ ನಾನು. ಭಾಳ ಜನ ಈಗೇನು ಚಪಾತಿ ನೂಡಲ್ಸ್ ಏನು ಹೊಸ ರೆಸಿಪಿ ಅಲ್ಲ, ನಾರ್ಮಲಾಗಿ ಮಾಡೇ ಮಾಡ್ತಾರೆ. ಆ ರೀಸನ್ನಿಗೆ ನಾನು ಈ ಸ್ಟೈಲ್ ಒಳಗೆ ಮಾಡತ್ತೀನಿ. ನಂಗೆ ಏನೇನು ಇಷ್ಟನೋ ಅದೆಲ್ಲ ವೆಜಿಟೇಬಲ್ಸ್ ಹಾಕೊಂಡೇನಿ. ಇಲ್ಲಿ ನೋಡ್ರಿ ಹಸಿ ಶೇಂಗಾ ಬಂದಾವ ನಮ್ಮ ಮನೆಗೆ ಇವತ್ತು. ಶೇಂಗಾ ಒಳಗೆ ಶೇಂಗಾ ಒಳಗೆ ವೆರೈಟಿ ಭಾಳ ಅದಾವು.
ಇಲ್ಲಿ ನೋಡ್ರಿ, ಚಪಾತಿ ನೂಡಲ್ಸಿಗೆ ಫಸ್ಟ್ನೇಕ ನಾನು ಎಣ್ಣೆ ಬಿಸಿ ಇಟ್ಕೊಕತ್ತೀನಿ. ಇಷ್ಟು ಸಾಕು ನನಗೆ. ಒಂಚೂರು ಆಯಿಲ್ ಫ್ರೀ ಇದ್ರೆ ನಾನು ಚಲೋ, ಹಾಗಾಗಿ ಇಷ್ಟ ಹಾಕೊಂಡೇನಿ ಎಣ್ಣೆನ. ಈಗ ಇದು ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದಿಷ್ಟು ಸಾಸಿವೆ ಹಾಕೋಕತ್ತೀನಿ.
ಸ್ವಲ್ಪ ಜೀರಿಗೆ. ನೀವು ಬೇಕಂದ್ರೆ ಶೇಂಗಾ ಕಾಳತಿ ಹಾಕೋಬೋದು, ನಾ ಹಾಕೋಕತ್ತಿಲ್ಲ ಇಲ್ಲಿ. ಎಣ್ಣೆ ಕಾದೈತಿ. ಈಗ ಇದಕ್ಕೆ ಶುಂಠಿ ಹಾಕೋಕತ್ತೀನಿ ಫಸ್ಟ್. ಆಮೇಲೆ ಬೆಳ್ಳುಳ್ಳಿನ ಕುಟ್ಟಿಟ್ಟೇನಿ, ಅವ್ನ ಹಾಕ ಅದನ್ನು ಹಾಕಾತೀನಿ. ಆಮೇಲೆ ಒಂಚೂರು ಕರಿಬೇವು. ಈಗ ಇದನ್ನು ಚಂದಾಗ ಒಂಚೂರು ಫ್ರೈ ಮಾಡ್ಕೊತೀನಿ. ಇದು ಆ್ಯಕ್ಚುಲಿ ಐಟಮ್ಸ್ ಒಂದೊಂದು ಒಂದೊಂದು ಹಾಕಿ ಹುರ್ಕೋಬೇಕು, ಅಂದ್ರೆ ನೀಟಾಗಿ ಫ್ರೈ ಆಗುತ್ತೆ. ಬಟ್ ನಾನು ಇಲ್ಲಿ ಅಷ್ಟೂ ಒಮ್ಮೆ ಹಾಕೋಕತ್ತೀನಿ. ಈಗ ಇದು ಬೈಕೋ ಬೇಯಾಕತ್ತ ಬೇಯಾಕತೈತಿ. ಈಗ ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಕತ್ತೀನಿ. ಉಪ್ಪು ಒಳಗಾದ್ರೆ ನೀಟಾಗಿ ಬೈಕೋತೈತಿ ಅಂತ ಹೇಳಂದು ಸೊ ಈಗ ನಾನು ಚಂದಾಗ ಮಿಕ್ಸ್ ಮಾಡ್ಕೊಂಡೆ. ಇದಕ್ಕೆ ಒಂಚೂರು ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೋತೀನಿ. ಇದು ಆಪ್ಷನಲ್, ಸೋಯಾ ಸಾಸ್ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ನಡಿತೈತಿ. ಆಮೇಲೆ ಸ್ವಲ್ಪ ಟೊಮೊಟೊ ಸಾಸು. ಈಗ ಇದು ಚಂದಾಗ ಮಿಕ್ಸ್ ಆಗತೈತಿ. ಇದಕ್ಕೆ ಒಂಚೂರು ಶುಗರ್ ಆ್ಯಡ್ ಮಾಡ್ಕೋತೀನಿ. ಒಂದು ಟೀ ಸ್ಪೂನಷ್ಟು ಶುಗರ್ ಹಾಕೋತೀನಿ ನಾನು ಇದಕ್ಕೆ. ಇದನ್ನು ಮಿಕ್ಸ್ ಮಾಡ್ಕೊತ ಇದಕ್ಕೆ ಆಗಲೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚಪಾತಿ, ಅದನ್ನು ಹಾಕೋತೀನಿ. ಸೊ ಇದನ್ನು ಚಂದಾಗ ಕೈ ಆಡ್ಸ್ಕೊಂಡು ಬಿಟ್ರೆ, ಕೈ ಆಡ್ಸ್ಕೊಂಡು ಒಂಚೂರು ಬೇಯಿಸಿದ್ರೆ ಮುಗೀತು, ನಮ್ಮದು ಚಪಾತಿ ನೂಡಲ್ಸ್ ರೆಡಿ ಆಗುತ್ತೆ. ಸೊ ಇದನ್ನು ಮಾಡ್ತೀನಿ. ಇದು ನೋಡ್ರಿ ಇವತ್ತಿನ ಮೆನು, ರೊಟ್ಟಿ, ಇದು ಟೊಮೊಟೊ ಚಟ್ನಿ, ಆಮೇಲೆ ಒಂಚೂರು ಅದಕ್ಕೆ ತುಪ್ಪ ಹಾಕ್ಕೊಂಡೇನಿ, ಆಮೇಲೆ ಬೆಂಡೆಕಾಯಿ ಪಲ್ಯ. ಇದು ಇವತ್ತು ಪ್ರಸಾದಕ್ಕೆ ಮಾಡಿದ್ದ ಬೆಲ್ಲದ ಅವಲಕ್ಕಿ. ಇಷ್ಟ ಆಯ್ತು ನಂಗೆ, ಟೇಸ್ಟ್ ಚೆನ್ನಾಗಾಗೈತಿ. ಜಾಸ್ತಿ ಬೆಲ್ಲನೂ ಇಲ್ಲ, ಜಾಸ್ತಿ ಸಪ್ಪನೂ ಇಲ್ಲ, ಕರೆಕ್ಟಾಗಿ ಚಲೋ ಆಗೈತಿ. ಸೊ ಇದು ಇವತ್ತಿನ ಊಟದ ಮೆನು. ಬೇಳೆ ಸಾರು ಮಾಡಿದ್ರು, ಹಾಗಾಗಿ ಸಾಂಬಾರು ಹಾಕೋಬೇಕಂತ ಹೇಳಿ ಸಣ್ಣಗೆ ಮುರ್ಕೊಂಡೆ. ಆಮೇಲೆ ಪಲ್ಯ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ಒಂಚೂರು ತಿಂದ್ರೆ ಆಯ್ತು ಅಂತ ಹೇಳಿ ಹಾಕೊಂಡೇನಿ. ರೊಟ್ಟಿ ಸ್ವಲ್ಪ ನಾರಾಗಿದ್ವು, ಶೆಕೆಂಡ್ಸ್ ಆಗ್ತಾವೆ, ಬಟ್ ಇದು ಚೆನ್ನಾಗಿ ಅನಿಸ್ತೈತಿ ಪಲ್ಯ ಕತಿ ಎಲ್ಲ. ಇದು ನೋಡ್ರಿ ಇವತ್ತಿನ ನಮ್ಮ ಲಂಚ್ ಸ್ಪೆಷಲ್ ಚಪಾತಿ ನೂಡಲ್ಸು.
ಕಲರ್ ಆ್ಯಕ್ಚುಲಿ ಯಾಕೋ ಫೋನ್ ಒಳಗೆ ಒಂಥರ ಡಲ್ ಕಾಣತೈತಿ, ಕಲರ್ ಆ್ಯಕ್ಚುಲಿ ಪರ್ಫೆಕ್ಟಾಗಿ ಬಂದೈತಿ. ಆಮೇಲೆ ಇದು ಶುಂಠಿ ಸ್ಮೆಲ್ ಅಂತೂ ಭಾರಿ ಮಸ್ತ್ ಬರಾತೈತಿ ಈಗ ನಂಗೆ. ಯಾವಾಗ ತಿಂದೇನೋ ಅನ್ಸಾತೈತಿ. ಈ ಥರ ಎಳಿ ಎಳಿ ಎಳೆಯಾಗಿ ರೆಡಿ ಆಗೈತಿ. ಲೈಟ್ ಮಾಡ್ದೆ ಊಟ ಮಾಡ್ತೇನೆ. ತಾಟ್ನ ಕಾಯಿಸ್ಬಾರ್ದಂತ, ಸೊ ಅದಕ್ಕೆ.
ನಿಮ್ಮೆಲ್ಲರದು ಊಟ ಆಯಿತು ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ನಾಳೆ ಒಂದು ಸ್ಪೆಷಲ್ ವಿಡಿಯೋ ಜೊತೆ ಬರ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.